Hi guys, welcome back to our channel. ಇವತ್ತು ಮೂರನೇ ಶ್ರಾವಣ ಶನಿವಾರ ಅಲ್ವಾ? ಸೊ ಅಪ್ಪ ಅಮ್ಮ ಮನೆಯಲ್ಲಿ ಶ್ರಾವಣ ಮಾಡ್ತಾರೆ. ಸೊ ಅದಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಅಪ್ಪನೇ ನಮಗೆ ಡ್ರಾಪ್ ಮಾಡಿದ್ರು ಕೂಡ. ಅಪ್ಪ ಅಮ್ಮ ಮನೆ ಹಾಗೆ ತವ್ರ ಮನೆ ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನನಗಂತೂ ಮನೆಗೆ ಹೋದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬುಜ್ಜಿಗೂ ಕೂಡ ಅಜ್ಜಿ ತಾತ ಅವ್ರ ಚಿಕ್ಕಿ ಅಂದರೆ ತುಂಬಾ ಇಷ್ಟಪಡ್ತಾನೆ. ಅಮ್ಮನೂ ಎಲ್ಲ ಅಡುಗೆನೂ ಪ್ರಿಪೇರ್ ಮಾಡಿಕೊಂಡ್ರು. ಅಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಮ್ಮನ ಕೈ ರುಚಿ ಅಂದರೆ ಅಮೃತ ಅಲ್ವಾ? ಅವ್ರು ಏನು ಮಾಡಿದ್ರೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆ ದಾಸಪ್ಪನೂ ಬಂದರು, ಎಲ್ಲ ರೆಡಿ ಮಾಡಿಕೊಂಡ್ರು. ಎಲ್ಲರಿಗೂ ನಾಮ ಕೂಡ ಇಟ್ಕೊಂಡ್ರು. ಬುಜ್ಜಿನೂ ಸ್ವಲ್ಪ ಯಾಕೋ ಅಳ್ತಾ ಇದ್ದ, ಅವ್ನ ಮೂಡ್ ಆಫ್ ಆಗಿಬಿಟ್ಟಿತ್ತು. ನಾಮ ಎಲ್ಲ ಇಟ್ಕೊಂಡಾದ್ಮೇಲೆ ಪೂಜೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ದಾಸಪ್ಪ ಅವರು.
ಗೋವಿಂದ.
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 ಮಾತಾಯಿ ಪಾದ ಗೋವಿಂದ.
ಗೋವಿಂದ.
ಮಾತಾಯಿ ಪಾದ ಗೋವಿಂದ.
ಗೋವಿಂದ.
ಹಣ್ಣೂರಟ್ಟಿ ಮಾರಮ್ಮ ತಾಯಿ ಪಾದಾರ ಗೋವಿಂದ.
ಗೋವಿಂದ.
ಗೋವಿಂದ ಅಂದರೆ ಸಕಲ ಸಂಪತ್ತು ಆರೋಗ್ಯ ಐಶ್ವರ್ಯ ಕೊಟ್ಟು ಉದ್ಧಾರ ಮಾಡು ಶ್ರೀನಿವಾಸ ಗೋವಿಂದ.
ಗೋವಿಂದ.
ವೆಂಕಟರಮಣ ಏಳುಕೊಂಡಲವಾಡ ಗೋವಿಂದಪ್ಪ ವಿಘ್ನೇಶ್ವರ ಗಣಪತಿ ವೆಂಕಟರಮಣ ಶ್ರೀನಿವಾಸ ತಂದೆ ವೀರಾಂಜನೇಯ ಸ್ವಾಮಿ ಹನುಮಂತ ಗೋವಿಂದ. ಗಿರಿ ತಿಮ್ಮ ಪಾದಾರ ಗೋವಿಂದ.
ಗೋವಿಂದ.
ಶರಣ ಪಾದ ಗೋವಿಂದ.
ಗೋವಿಂದ.
ಶ್ರೀನಿವಾಸನ ಪಾದ ಗೋವಿಂದ.
ಗೋವಿಂದ.
ವಿಘ್ನೇಶ್ವರನ ಪಾದ ಗೋವಿಂದ.
ಗೋವಿಂದ.
ಆಂಜನೇಯನ ಸ್ವಾಮಿ ಪಾದ ಗೋವಿಂದ.
ಗೋವಿಂದ.
ತಾಯಿ ಪಾದ ಗೋವಿಂದ.
ಗೋವಿಂದ.
ತಾಯಿ ಪಾದ ಗೋವಿಂದ.
ಗೋವಿಂದ.
ಹಣ್ಣೂರಟ್ಟು ಮಾರಮ್ಮ ತಾಯಿ ಪಾದ ಗೋವಿಂದ.
ಗೋವಿಂದ.
ಇನ್ನೊಂದು ಯಾವುದು? ತಿರುಪತಿ ತಿಮ್ಮ ಪಾದಾರು ಗೋವಿಂದ.
ಗೋವಿಂದ.
ಗೋವಿಂದ ಅಂದರೆ ಸಕಲ ಸಂಪತ್ತು ಆರೋಗ್ಯ ಐಶ್ವರ್ಯ ಕೊಟ್ಟು ಉದ್ಧಾರ ಮಾಡು ಶ್ರೀನಿವಾಸ ಗೋವಿಂದ.
ಗೋವಿಂದ.
ಕಾಪಾಡಪ್ಪ ಶ್ರೀನಿವಾಸ ವೆಂಕಟರಮಣ ವಿಘ್ನೇಶ್ವರ ಮಾರಮ್ಮ ತಾಯಿ ಕಾಪಾಡಪ್ಪ ತಂದೆ. ಶ್ರೀನಿವಾಸ ಆದಿಶಕ್ತಿ ಮಾರಮ್ಮ ತಾಯಿ ಭೈರವೇಶ್ವರ ಭಗವಂತ ಸ್ವಾಮಿ.
ಇವತ್ತಿನ ದಿನ ಬಹಳ ಸುಂದರವಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you all.